ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದು Hyundai ಗಾಡಿ, ಇದು ಏನಲ್ಲ ಗಾಡಿ?
Hyundai ಹ್ಞೂ, ಏನು ಹಾಕಿದ್ದೀನಿ ಹೇಳಿ ಸರ್.
Eon. ಮಾಡಲ್ ಎಷ್ಟು ಗಾಡಿ?
ಸರ್, 2012 ಮಾಡಲು.
ಓನರ್ಶಿಪ್ ಎಷ್ಟೈತನ ಗಾಡಿ?
Sir, second owner sir.
Documents running ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಗಾಡಿ ರೀಡಿಂಗು 63,000 ನೋಡಿದೆ ಸರ್ ಹಿಸ್ಟ್ರಿ.
63,000 ಹೊಡೈತೆ.
ಹ್ಞೂ.
Tyre condition?
80-85% ಐತೆ.
ಮೈಲೇಜ್ ಎಷ್ಟು ಕೊಡುತ್ತೆ ಇದು ಗಾಡಿ?
ಮೈಲೇಜು 18 ಬರುತ್ತೆ.
18 ಕೊಡುತ್ತೆ.
ಹ್ಞೂ.
ಗಾಡಿ features?
AC, power steering, two door power window, centre lock.
System?
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ, ಒಳ್ಳೆ ಲೆದರ್ ಸೀಟ್ಸ್ ಐತೆ ಗಾಡೀಲಿ.
ಲೆದರ್ ಸೀಟ್ಸ್ ಇದೆಯಾ ಒಳಗಡೆ?
ಹ್ಞೂ.
ಲೊಕೇಶನ್ ಬೈ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿಗೆ ರೇಟು 1,99,000 ಕೊಟ್ಟು ಮಾಡ್ತಾಯಿದ್ದೀನಿ.
190.
ಚಾಲೆಂಜಿಂಗ್ ಪ್ರೈಸು. ನಿಮ್ಮ ಚಾನಲಿಂದ ಬಂದರೆ ಬರೀ 1,85,000 ರೂಪಾಯಿಗೆ ಮಾಡಿಕೊಡ್ತೀನಿ.
185 ಫೈನಲ್ ಮಾಡಿಕೊಡ್ತೀರಾ?
ಫೈನಲ್ ಫೈನಲ್ ಮಾಡಿಕೊಡ್ತೀನಿ ಅಷ್ಟಕ್ಕೆ, 1,85,000ಕ್ಕೆ.
185. Hyundai Eon 2000 ಎಷ್ಟು ಅಂದರೆ ಮಾಡಲ್ಲ?
12 ಮಾಡಲು, ಸೆಕೆಂಡ್ ಓನರ್.
ಸೆಕೆಂಡ್ ಓನರ್ ಆಗಿದೆ. ಗಾಡಿ ನೀಟಾಗೈತೆ, ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಇಲ್ಲ.
ಸೊ ಕಂಡೀಷನ್ ಮೈಸೂರು ಸಾತಗಳ್ಳಿ ಬಸ್ ಡಿಪೋನ ಗಾಡಿ ಇರೋದು?
ಹೌದು.
185 ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ.
Thank you.